ಇವತ್ತು ಒಂದು ದೇಶ ಪ್ರೇಮಿಯಾಗಿ, ಒಬ್ಬ ಪ್ರೌಡ್ ಇಂಡಿಯನ್ ಆಗಿ, ಒಬ್ಬ ಭಾರತೀಯಳಾಗಿ ಖುಷಿ ಖುಷಿಯಾಗಿ ಒಂದು ಸಿನಿಮಾ ನೋಡಿದ್ದು ಅಂತ ಹೇಳಿದ್ರೆ ಆಜಾದ್ ಭಾರತ್. ಆ, ರೂಪಾ ಅಯ್ಯರ್ ಮ್ಯಾಮ್ ಯಾವಾಗಲೂ ಅಷ್ಟೇ, ಸಿನಿಮಾ ಮಾಡಿದ್ರೆ ಒಂದು ಡಿಫ್ರೆಂಟಾಗಿ ಮಾಡ್ತಾರೆ. ಅವರ ಚಂದ್ರ ಸಿನಿಮಾಯಿಂದ ನಾವು ನೋಡ್ಕೊಂಡು ಬಂದರೆ ಅದರಲ್ಲಿ ಅವರು ಕ್ಯಾರೆಕ್ಟರ್ಸ್ನ ತೋರಿಸೋದೇ ಒಂದು ಅದ್ಭುತವಾಗಿ, ಇದ್ರಲ್ಲಿ ಅವರೇ ನಟನೆ ಮಾಡಿ ಒಂದು ಈ ಥರದ ಒಂದು ಪಾತ್ರ. ಭುವನ್ ಅವ್ರು ಹೇಳ್ದಂಗೆ ಇಲ್ಲಿವರೆಗೂ ನಾವು ಆರ್ಮಿಯಲ್ಲಿ ಗಂಡಸರು, ಆರ್ಮಿ ಆಫೀಸರ್ ಇವರು, ಇವ್ರು ಇಷ್ಟು ದುಡ್ದಿದ್ದಾರೆ, ಇವ್ರು ಇಷ್ಟು ಕೆಲಸ ಮಾಡಿದ್ದಾರೆ ನಮಗೋಸ್ಕರ ಅಂತ ನಾವು ಮಾತಾಡಿದೀವಿ. ಬಟ್ ಒಬ್ಬ ಫೀಮೇಲ್ ಹೋರಾಟಗಾತಿ ಬಗ್ಗೆ ನಾವು ಮಾತೇ ಆಡಲ್ಲ, because ನಮಗೆ ಐಡಿಯಾನೇ ಇಲ್ಲ. ಸೊ ಈ ಒಂದು ಪಾತ್ರ ನೀರಾ ಆರ್ಯ ಅನ್ನೋ ಒಂದು ಫ್ರೀಡಮ್ ಫೈಟರ್ ಬಗ್ಗೆ ಆ, ಎಷ್ಟು ಅದ್ಭುತವಾದ ಒಂದು ಸಿನಿಮಾ, ತುಂಬಾ ಖುಷಿ ಆಯ್ತು. ಮೈ ರೋಮಾಂಚನ ಆಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಹೆಣ್ಮಕ್ಳು ಇಷ್ಟು ಕಷ್ಟಪಟ್ಟಿದಾರ ಫ್ರೀಡಮ್ ಫೈಟರ್ಸ್ ಆಗಿ ಅಂತ ಅನ್ಸುತ್ತೆ, ಖುಷಿ ಆಗುತ್ತೆ. ನಾವೆಲ್ಲ ಕೇಳಿದೀವಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಎಲ್ಲ ಕೇಳಿದೀವಿ, ಬಟ್ ಫ್ರೀಡಮ್ ಫೈಟರ್ ಆಗಿ ಒಬ್ಬ I N ಎಗ್ ಸೇರಿಸ್ಕೊಂಡು ಸೇರ್ಕೊಂಡು ಯಾರು ಕಷ್ಟಪಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಖುಷಿ ಆಯ್ತು ನಂಗೆ ಈ ಸಿನಿಮಾ ನೋಡಿ. ಎಲ್ಲರೂ ಬಂದು ನೋಡಿ. ಆ, ನೀವು ಒಬ್ಬ ಪ್ರೌಡ್ ಇಂಡಿಯನ್, ನಂತರನೇ ಒಬ್ಬ ಪ್ರೌಡ್ ಇಂಡಿಯನ್ ಆಗಿದ್ರೆ ದಯವಿಟ್ಟು ಬಂದು ಆಜಾದ್ ಭಾರತ್ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಆ್ಯಂಡ್ ರೂಪಾ ಅಯ್ಯರ್ ಮ್ಯಾಮ್ ಅವ್ರಿಗೆ congratulations and all the best. ತುಂಬಾ ಮುದ್ದಾಗಿ ಕಾಣಿಸ್ತಾರೆ, ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ and background score is too good. Cinema ನೋಡಿ. Thank you.
ನಾನು ಈಗಷ್ಟೇ ಆಜಾದ್ ಭಾರತ್ ಅನ್ನೋ ಒಂದು ಸಿನಿಮಾನ ನೋಡಿದೆ. ನಿಜವಾಗ್ಲೂ ಈ ಸಿನಿಮಾ ದೇಶ ಪ್ರೇಮಿಗಳಿಗೆ ನಮ್ಮ ದೇಶಭಕ್ತಿಯನ್ನು ತೋರಿಸಿರ್ತಕ್ಕಂಥ ಒಂದು ಸಿನಿಮಾ. ಇದರಲ್ಲಿ ರೂಪಾ ಅಯ್ಯರ್ ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಆ ಸೆಂಟಿಮೆಂಟು, ಆ ಒಂದು ರೀತಿ ಸಿನಿಮಾನ ನೋಡ್ತಾ ಇದ್ರೆ ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ. ನಾವು ಆ, ಹಿಂದೆ ನಮ್ಮ ಆ, ಇತಿಹಾಸದ ಪುಟಗಳಲ್ಲಿ ನಾವು ಶಾಲಾ ಕಾಲೇಜು ದಿನಗಳಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳ ಹೆಸರನ್ನ ಸ್ವತಂತ್ರ ದಿನಾಚರಣೆ ಸಮಯದಲ್ಲಿ ನಾವು ಜ್ಞಾಪಕ ಮಾಡ್ಕೋತಾ ಇದ್ವಿ. ಬಟ್ ಆದರೆ ನೀರಾ ಆರ್ಯ ಅಂತ ಒಬ್ಬ ದೇಶಪ್ರೇಮಿ ಹೆಣ್ಮಗಳು ಎಷ್ಟು ಕಷ್ಟಪಟ್ಟಿದ್ದಾರೆ. ಆ ಹೆಣ್ಮಕ್ಳೆಲ್ಲ ಅವರ ತಮ್ಮ ಸ್ವಾರ್ಥ ಯಾವುದನ್ನು ಇಲ್ದಲೆ ದೇಶಕ್ಕೋಸ್ಕರ ಏನು ತ್ಯಾಗ ಮಾಡಿರೋದ ಮಾಡಿದ್ದಾರೆ ಅನ್ನೋದನ್ನ ಸಿನಿಮಾ ನೋಡಿದಾಗ ಬಹಳ ಸ್ಪಷ್ಟವಾಗುತ್ತೆ. ಆಮೇಲೆ ಸಿನಿಮಾ ನೋಡ್ತಾ ಇದ್ರೆ ಎರಡು ಮೂರು ಸಾರಿ ನಮ್ಮ ನ್ಯಾಷನಲ್ ಆಂಥಮ್ ಥರ ಸಾಂಗ್ಗಳಿದಾವೆ, ಎದ್ದು ನಿಂತ್ಕೊಳ್ಳೇಬೇಕು, ಗೌರವ ಸಲ್ಲಿಸಲೇಬೇಕು, ಆ ರೀತಿ ಸಾಂಗ್ ಇದೆ. ಬಿ ಜಿ ಎಮ್ ಆಗಿರ್ಬೋದು, ಆಮೇಲೆ ಸ್ಟೋರಿ ಲೈನ್ ಆಗಿರ್ಬೋದು, ಆಮೇಲೆ ಪಾತ್ರಗಳಲ್ಲಿ ಅಭಿನಯಿಸಿರ್ತಕ್ಕಂಥ ಎಲ್ಲ ಆ, ಪಾತ್ರಧಾರಿಗಳಾಗಿರ್ಬೋದು, ತುಂಬ ಜನಗಳಿಗೆ ಇಷ್ಟ ಆಗ್ತಾರೆ. ನಾವು ಎಂತೆಂಥೋ ಸಿನಿಮಾಗಳನ್ನ ನೋಡ್ತೀವಿ, ನಮ್ಮ ಕನ್ನಡದಲ್ಲಿ ಇಂಥ ಒಂದು ಸಿನಿಮಾ ಬಂದಿದೆ. ಆ, ರೂಪಾ ಅಯ್ಯರ್ ಅವರು ಒಂದು ದಿಟ್ಟ ಎದೆಗಾರಿಕೆಯಲ್ಲಿ ಇಂಥ ಒಂದು ಸ್ಟ್ರಾಂಗ್ ಸಬ್ಜೆಕ್ಟನ್ನು ತಗೊಂಡು ಇವತ್ತು ಜನಕ್ಕೆ ನಮ್ಮ ದೇಶದ ಬಗ್ಗೆ, ನಮ್ಮ ನಮ್ಮ ಕರ್ತವ್ಯಗಳ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಎಲ್ಲ ನಮ್ಮ ಕನ್ನಡಿಗರಲ್ಲಿ ಮತ್ತು ಎಲ್ಲ ನಮ್ಮ ದೇಶವಾಸಿಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಒಂದು ಸಿನಿಮಾನ ದಯವಿಟ್ಟು ಎಲ್ಲರೂ ಕೂಡ ಒಂದು ಸಾರಿ ನೋಡಿ ಪ್ರೋತ್ಸಾಹ ಕೊಡಿ. ಇನ್ನೂ ಹೆಚ್ಚೆಚ್ಚು ಇಂಥ ಸಿನಿಮಾಗಳು ಬರ್ತವೆ. ಈ ಥರ ಸಿನಿಮಾಗಳು ಬಂದಾಗ ನಮ್ಮ ದೇಶದ ಇತಿಹಾಸದ ಬಗ್ಗೆ, ನಮ್ಮ ಮುಂದಿನ ಪೀಳಿಗೆ ಬಗ್ಗೆ ನಾವು ಇನ್ನೂ ಹೆಚ್ಚೆಚ್ಚು, ಮುಂದಿನ ಪೀಳಿಗೆಗಳು ಹೆಚ್ಚೆಚ್ಚು ತಿಳ್ಕೊಬೋದು. ಹಾಗಾಗಿ ಎಲ್ಲರೂ ಇಂಥ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಅಂತೀನಿ. ನನಗೆ ಅವರ ಆ್ಯಕ್ಟಿಂಗು ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ರೂಪಾಯಿ ಅವರವರು ಇಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವರಿಗೆ ಡೆಫಿನೆಟ್ಲಿ ಈ ಸಿನಿಮಾಗೆ ಅವಾರ್ಡ್ ಬಂದೇ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ಹಾಗಾಗಿ ಎಲ್ಲರೂ ಕೂಡ ಇಂಥ ಸಿನಿಮಾನ ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ನೋಡಿ, ಪ್ರೋತ್ಸಾಹಿಸಿ, ಎಂಕರೇಜ್ ಮಾಡಿ, ಇನ್ನೂ ಹೆಚ್ಚೆಚ್ಚು ದೇಶಭಕ್ತಿ ಇರ್ತಕ್ಕಂಥ ಸಿನಿಮಾಗಳು ಬರಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಧನ್ಯವಾದಗಳು. ಜೈ ಹಿಂದ್.